ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಕಿರಣ್ ಮಾತಾಡ್ತಾ ಇರೋದು. ಯಾರೆಲ್ಲ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದಾರೆ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಈಗ ಒಂದೆರಡು ದಿನದಿಂದ ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವರು ನಿರ್ದೇಶಿಸಿ ನಟಿಸಿರುವಂಥ ಚಲನಚಿತ್ರ UI, ಈ UIರ್ನ ವಾರ್ನರ್ ಬಿಡುಗಡೆ ಆಯಿತು. ಸಾಮಾನ್ಯವಾಗಿ ಟೀಸರ್ ಅಂತಲೂ ಹೇಳೋಕ್ಕಾಗ್ತಿಲ್ಲ, ನಾವು ಟ್ರೈಲರ್ ಅಂತ ಹೇಳೋಕ್ಕಾಗ್ತಿಲ್ಲ. ರಿಯಲ್ ಸ್ಟಾರ್ ಉಪೇಂದ್ರ ಅವರು ಇದನ್ನು ವಾರ್ನರ್ ಅಂತ ಬಿಡುಗಡೆ ಮಾಡಿದ್ದಾರೆ. ಅಂದರೆ ಆ ಒಂದು ವಿಡಿಯೋದಿಂದ ಎಲ್ರಿಗೂ ವಾರ್ನಿಂಗ್ ಮಾಡೋಕ್ಕೆ ಬರ್ತಾ ಇರ್ಬೋದು ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಅಂತ ಹೇಳಕ್ಕೆ ಬರ್ಬೋದು. ಇನ್ನು ಈ ವಿಡಿಯೋ ಆಲ್ಮೋಸ್ಟ್ ಚೆನ್ನಾಗಿ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಯಾಕೆಂತಂದರೆ ಎಷ್ಟೋ ರಿವ್ಯೂಗಳನ್ನ ನಾನು ನೋಡಿದ್ದೀನಿ. ಎಲ್ಲರೂ ಕೂಡ ಈ ಒಂದು ರಿಯಲ್ ಸ್ಟಾರ್ ಉಪೇಂದ್ರ ಅವರು ನಿರ್ದೇಶಿಸಿ ನಟಿಸಿರುವಂಥ ಚಲನಚಿತ್ರ UI ಬಗ್ಗೆ ತಮ್ಮದೇ ಆದ ಒಂದು ಅನಿಸಿಕೆಗಳನ್ನು ಹಂಚ್ಕೊಂಡಿದ್ದಾರೆ. ಹಾಗೆ ನಾನು ನನ್ನದೇ ಆದ ಒಂದು ಕಲ್ಪನೆ ಆಗಿರ್ಬೋದು, ನನ್ನದೇ ಆದ ಒಂದು ಅರ್ಥದಲ್ಲಿ ಯಾವ ರೀತಿ ಹೇಳ್ಬೋದು ಅಂತ ತಿಳ್ಕೊಂಡು ಒಂದೆರಡು ದಿನ ನನಗೂ ಕನ್ಫ್ಯೂಷನ್ ಆಯಿತು, ಏನೇನು ಇರ್ಬೋದು ಈ ಸಿನಿಮಾದಲ್ಲಿ, ಯಾವುದ್ರ ಬಗ್ಗೆ ಹೇಳೋಕೆ ಹೊರಟಿದ್ದಾರೆ ನಮ್ಮ ಉಪೇಂದ್ರ ಅವರು ಅಂತ ಯೋಚನೆ ಮಾಡಿ ಒಂದು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ವೀಕ್ಷಕರೇ, ನಿಮಗೆಲ್ಲ ಏನು ಅನಿಸುತ್ತೆ? ನಿಮ್ಮ ಆ ವಿಡಿಯೋನ ನೀವು ಕೂಡ ನೋಡಿರ್ತೀರಿ, ಒಂದು ವಾರ್ನರ್ ವಿಡಿಯೋನ. ಆ ವಿಡಿಯೋ ನೋಡಿದಾಗ ನಿಮ್ಗೇನು ಅನಿಸಿರುತ್ತೆ? ನಿಮಗೆ ಅನಿಸಿರುವಂಥ ಅನಿಸಿಕೆ, ನಿಮಗೆ ಆ ಸಿನಿಮಾದ ಬಗ್ಗೆ ಏನು ಅನಿಸುತ್ತೆ? ಆ ಟೀಸರ್ನ ನೋಡಿದಾಗ ನಿಮ್ಗೇನು ಅನಿಸಿರ್ಬೋದು? ನೀವು ನಿಮ್ಗೇನು ಅನ್ಸಿದ್ರೆ ನಾವು ಹೊಸದಾಗಿ ನಿಮ್ಗೇನಾದರೂ ಒಂದು ಅಂಶಗಳು ನಿಮ್ಗೇನಾದ್ರು ಕಂಡು ಬಂದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಈ ಒಂದು ಚಿತ್ರದಲ್ಲಿ ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಏನು ಹೇಳೋದಕ್ಕೆ ಹೊರಟಿದ್ದಾರೆ ಅಂತಂತಾರೆ, ವಾರ್ನರ್ ಒಂದು ವಿಡಿಯೋ ಬಿಟ್ಟಿದ್ದಾರಲ್ಲ, ಇದರ ಮೊದಲನೇ ತುಣುಕಿನಲ್ಲಿ ಒಂದು ನಾಲ್ಕೈದು ಅಂಶಗಳನ್ನು ಅವರು ರಿಯಲ್ ಸ್ಟಾರ್ ಉಪೇಂದ್ರ ಅವರು ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ. ಗ್ಲೋಬಲ್ ವಾರ್ಮಿಂಗ್ ಇರ್ಬೋದು, COVID-19 ಇರ್ಬೋದು, ವಾರ್ಸ್ ಇರ್ಬೋದು, ನಿರುದ್ಯೋಗಿಗಳ ಸಮಸ್ಯೆ ಇರ್ಬೋದು, ಇದೆಲ್ಲ ತುಂಬ ಹೆಚ್ಚಾದರೆ ಮುಂದೆ ನಮ್ಮ ದೇಶ ಮುಂದೆ ಯಾವ ರೀತಿ ಆಗ್ಬೋದು, ಯಾವ ರೀತಿ ತೊಂದರೆ ಈಡಾಗ್ಬೋದು, ಈ ಎಲ್ಲ ಅಂಶಗಳನ್ನು ಇಟ್ಕೊಂಡು ಒಂದು ಈ ಚಿತ್ರವನ್ನು ನಿರ್ದೇಶಿಸಿದ್ದಾರೆ ಅಂತ ನನ್ನ ಅನಿಸಿಕೆ ರಿಯಲ್ ಸ್ಟಾರ್ ಉಪೇಂದ್ರ ಅವರು. ಸಾಮಾನ್ಯವಾಗಿ ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಎಲ್ಲ ಚಿತ್ರಗಳಲ್ಲೂ ಈ ಫಿಲಮ್ಗಳಲ್ಲಿ ನಾನು ಕಂಡಂಗೆ ಸಾಮಾನ್ಯವಾಗಿ ರಾಜಕೀಯ ಇರ್ಬೋದು, ಮತ್ತು ನಮ್ಮ ಜನಗಳ ಒಂದು ಚಟುವಟಿಕೆ ಯಾವ ರೀತಿ ಇರ್ಬೋದು, ಇದನ್ನು ಆಧರಿಸಿ ಇವರು ಚಲನಚಿತ್ರಗಳನ್ನು ನಿರ್ದೇಶಿಸ್ತಾರೆ. ತುಂಬ ಬದಲಾವಣೆಗಳನ್ನು ಮಾಡಬೇಕು ಅಂತ ಚಿತ್ರಗಳನ್ನು ಇವರು ತೆಗಿತಾರೆ. ಬಟ್ ನಮ್ಮ ಜನಗಳು ಕೂಡ ಅದನ್ನು ಕೂಲಂಕುಷವಾಗಿ ನೋಡಿದಾಗ ಈ ಒಂದು ಚಿತ್ರಗಳನ್ನು ನಮಗೆ ಅರ್ಥ ಆಗುತ್ತೆ, ನಮ್ಮ ದೇಶ ಹೇಗಿರಬೇಕು ಮತ್ತು ನಮ್ಮ ರಾಜಕೀಯದ ವ್ಯವಸ್ಥೆ ಯಾವ ರೀತಿ ಇದೆ, ನಾವು ಯಾವ ರೀತಿ ಬದಲಾವಣೆ ಆಗಬೇಕು, ಎಲ್ಲ ಅಂಶಗಳನ್ನು ಇಟ್ಕೊಂಡು ನಮ್ಮ ಉಪೇಂದ್ರ ಅವರು ಸಾಮಾನ್ಯವಾಗಿ ಚಿತ್ರಗಳನ್ನು ತೆಗಿತಾ ಇರ್ತಾರೆ. ಇನ್ನು ಇಲ್ಲಿ ಒಂದು ಬಾಳೆಹಣ್ಣು ಬಿದ್ದಿರುತ್ತೆ ಮೊದಲನೇ ಸೀನಲ್ಲಿ. ಆವಾಗ ಅಲ್ಲಿರುವಂಥ ಅಕ್ಕಪಕ್ಕದ ಜನವರೆಲ್ಲರೂ ಕೂಡ ಆ ಒಂದು ಬಾಳೆಹಣ್ಣಿಗೋಸ್ಕರ ಮುಗಿಬೀಳ್ತಾರೆ. ಅವರೆಲ್ಲರೂ ಕೂಡ ಅರೆಬೆತ್ತಲೆ ಆಗಿರ್ತಾರೆ, ಅವರಿಗೆ ಹಾಕೊಳ್ಳೋದಕ್ಕೆ ಕೂಡ ಸರಿಯಾಗಿ ಬಟ್ಟೆ ಕೂಡ ಇರೋದಿಲ್ಲ, ಅವರೆಲ್ಲ ನಿರುದ್ಯೋಗಿಗಳು ಅಂತ ಪ್ರತಿಬಿಂಬಿಸಿದ್ದಾರೆ. ಅಂದರೆ ನಾವು ಈ ಒಂದು ಅಂಶವನ್ನು ಗಣನೀಯವಾಗಿ ಕೂಲಂಕುಷವಾಗಿ ನೋಡಿದಾಗ ನನಗೆ ಅನಿಸಿದ್ದು ಅಂತಂದರೆ, ಇವತ್ತು ನಾವೇನು ಬದುಕ್ತಾ ಇದ್ದೀವಿ, ಅದ್ಧೂರಿಯಾದಂಥ ಒಂದು ಜೀವನ ನಡೆಸ್ತಾ ಇದ್ದೀವಿ. ಈಗ ನಮಗೆ ಎಲ್ಲ ಕೆಲವು ಕಡೆ ನಾವೆಲ್ಲ ಊಟಕ್ಕೆ ಹೋಗ್ತೀವಿ, ಹೋಟೆಲ್ಗೆ ಹೋಗ್ತೀವಿ, ಮತ್ತು ನಮಗೆ ಏನು ಸಂಪತ್ತಿದೆ ಅದನ್ನು ಅಪಾರವಾಗಿ ಬಳಸ್ತಿದ್ದೀವಿ. ನೀರಾಗಿರ್ಬೋದು, ಊಟ ಆಗಿರ್ಬೋದು, ಮೂಲಭೂತ ಅವಶ್ಯಕತೆಗಳು ಏನೇನಿರ್ಬೋದು, ಅದನ್ನೆಲ್ಲ ನಾವು ಅನವಶ್ಯವಾಗಿ ಹಾಳು ಮಾಡ್ತಾಯಿದ್ದೀವಿ. ಈಗ ನೋಡಿ, ನಾವು ಎಲ್ಲಾದರೂ ಒಂದು ಊಟ ಕಡೆ ಹೋದಾಗ ಸ್ವಲ್ಪ ಊಟ ಮಾಡ್ತೀವಿ, ಇನ್ನು ಮಿಕ್ಕಿದ ಊಟಗಳನ್ನ ಚೆಲ್ಲಿಬಿಡ್ತೀವಿ. ಬಟ್ ಇಲ್ಲಿ ಮುಂದೆ ಈ ಒಂದು ಸಮಸ್ಯೆ ನಮಗೆ ಯಾವ ರೀತಿ ಕಾಡುತ್ತೆ ಅಂತಂದರೆ, ಇಲ್ಲಿ ಉಪೇಂದ್ರ ಅವರು ಹೇಳಕ್ ಹೊರಟಿದ್ದಾರೆ, ಒಂದು ಬಾಳೆಹಣ್ಣಿಗೋಸ್ಕರ ಆ ಜನ ಮುಗಿ ಬೀಳ್ತಾರೆ ಅಂತಂದರೆ ಆ ಬಾಳೆಹಣ್ಣು ಮೇಲೆ ಒಂದು ರಕ್ತದ ಕಲೆ ಕೂಡ ಆಗಿರುತ್ತೆ. ಅಂದರೆ ಕೇವಲ ಒಂದು ಬಾಳೆಹಣ್ಣಿಗೋಸ್ಕರ ನಾವು ಮುಂದೆ ರಕ್ತದ ಕಲೆಯನ್ನು, ರಕ್ತದ ಒಂದು ಶ್ರಮವನ್ನು ಹಾಕಬೇಕಾಗುತ್ತೆ, ರಕ್ತನ ಹರಿಸ್ಬೇಕಾಗುತ್ತೆ ಅಂತ ಇಲ್ಲಿ ಹೇಳಕ್ ಹೊರಟಿದ್ದಾರೆ ನಮ್ಮ ಉಪೇಂದ್ರ ಅವರು ಅಂತ ನನ್ನ ಅನಿಸಿಕೆ. ಅಂದರೆ ಈಗ ಪ್ರೆಸೆಂಟ್ ಏನಿದೆ ಆ ಒಂದು ಸಂಪತ್ತು ಮೂಲಭೂತ ಸೌಕರ್ಯಗಳನ್ನು ನಾವು ಬಳಸ್ಕೋಬೇಕು, ಮಿತವಾಗಿ ಬಳಸಬೇಕು, ಯಾವುದನ್ನು ಕೂಡ ಅನಾವಶ್ಯಕವಾಗಿ ವೇಸ್ಟ್ ಮಾಡೋಕ್ಕೆ ಹೋಗ್ಬಾರ್ದು ಅಂತ ಹೇಳಕ್ ಹೊರಟಿ ಇರ್ಬೋದು ಅಂತ ನನ್ನ ಅನಿಸಿಕೆ. ಇನ್ನು ಇಲ್ಲಿ ಒಂದು ಸರ್ಕಾರಿ ವಾಹನದಲ್ಲಿ ಬಂದು ಗೌರ್ಮೆಂಟ್ನವರು ರೈಸ್ ಬಾಲ್ ಆಗಿರ್ಬೋದು ಮತ್ತು ಮೊಬೈಲನ್ನು ಉಚಿತವಾಗಿ ಅಲ್ಲಿರುವಂಥ ಜನಗಳಿಗೆ ಕೊಡ್ತಾ ಇರ್ತಾರೆ. ಅನ್ಕೋಬೋದು, ಮೊಬೈಲ್ ಏನೇ ಕೊಡ್ತಿದ್ದಾರೆ ಅಂತಂದರೆ ನೋಡಿ, ಅಲ್ಲಿ ಅವರಿಗೆ ತಿನ್ನೋದಕ್ಕೆ ಅನ್ನ ಇರೋದಿಲ್ಲ, ಹಾಕೊಳ್ಳೋದಕ್ಕೆ ಬಟ್ಟೆ ಇರೋದಿಲ್ಲ. ಬಟ್ ಆ ಒಂದು ಮೂಲಭೂತ ಸೌಕರ್ಯಗಳನ್ನು ಕೊಡದೆ ಅಲ್ಲಿ ಕೇವಲ ಜನರಿಗೆ ಸರ್ಕಾರದವರು ಮೊಬೈಲನ್ನು ಉಚಿತವಾಗಿ ಕೊಡ್ತಾ ಇರ್ತಾರೆ ಅಂತಂದರೆ ಅಲ್ಲಿನ ಜನ ಯಾವ ರೀತಿ ಸೋಂಬೇರಿ ಬಿದ್ದಿರ್ತಾರೆ, ಯಾವ ರೀತಿ ಆ ನಿರುದ್ಯೋಗಿಗಳ ಸಮಸ್ಯೆಯಿಂದ ಅವರು ಆ ಮೊಬೈಲ್ಗೆ ಎಷ್ಟೊಂದು ಅಡಿಕ್ಟ್ ಆಗಿರ್ತಾರೆ ಅನ್ನೋ ಒಂದು ಅಂಶವನ್ನು ನಾವಿಲ್ಲಿ ತಿಳ್ಕೊಬೇಕಾಗುತ್ತೆ. ಮತ್ತು ರೈಸ್ ಬಾಲನ್ನು ಕೊಡ್ತಾ ಇರಬೇಕಾದ್ರೆ ಅಲ್ಲಿ ಒಬ್ಬ ಒಂದು ರೈಸ್ ಬಾಲನ್ನು ತಗೊಂಡು ಊಟ ತಿನ್ನೋದಕ್ಕೆ ಹೋಗ್ತಾನೆ. ಆಗ ಪಕ್ಕದಲ್ಲಿರುವಂಥವನು ನೋಡಿ, ಹಣ ಅವನು ನಮ್ಮ ಜಾತಿಯವನಲ್ಲ, ಬೇರೆ ಜಾತಿಯವನು, ಆದರೂ ಕೂಡ ನಮ್ಮ ರೈಸ್ ಬಾಲನ್ನು ಅವನು ತಿಂತಿದ್ದಾನೆ ಅಂತ ಮಾತಾಡೋಕ್ಕೆ ಹೊರಡ್ತಾನೆ. ಅಂದರೆ ಇಲ್ಲಿ ಅರ್ಥ ಮಾಡ್ಕೋಬೇಕು ನಾವು, ನಮ್ಮ ದೇಶದಲ್ಲಿ ಜಾತಿ ವ್ಯವಸ್ಥೆ ಎಂಬುದು ಯಾವುದೇ ಕಾರಣಕ್ಕೂ ಅಳಿಸಿ ಹೋಗೋದಿಲ್ಲ. ತಲತಲಮಾರಿಂದ ಬಂದು ನಮ್ಮ ಮುಂದಿನ ಯುವ ಪೀಳಿಗೆವರೆಗೂ ಈ ಜಾತಿ ಎಂಬ ವ್ಯವಸ್ಥೆ ಅಂತೂ ಕಿತ್ತು ಹೋಗೋದಿಲ್ಲ ಅಂತ ಇಲ್ಲಿ ಉಪೇಂದ್ರ ಅವರು ಹೇಳಕ್ಕೆ ಹೊರಟಿದ್ದಾರೆ. ಅದರಲ್ಲೂ ಕೂಡ ಇವಾಗಲೇ ಅರ್ಥ ಮಾಡ್ಕೊಳ್ಳಿ, ನಮ್ಮ ಯಾವುದೇ ಒಂದು ವಿಚಾರಕ್ಕೆ ಹೋಗುತ್ತಂತಂದರು ಪ್ರತಿಯೊಂದು ವಿಚಾರದಲ್ಲೂ ಕೂಡ ಅವನು ಯಾವ ಜಾತಿ, ಇವನು ಯಾವ ಜಾತಿ, ಅವನು ಯಾವ ಅನ್ನ ತಿಂತಾನೆ, ಇವನು ಯಾವ ಅನ್ನ ತಿಂತಾನೆ, ನಾವೇನು ತಿನ್ನಬೇಕು, ಅವ್ರೇನು ತಿನ್ನಬೇಕು, ನಮ್ಮ ಮಕ್ಳಿಗೆ ಏನು ತಿನ್ನಿಸ್ಬೇಕು, ತಿನ್ನೋ ಅನ್ನೋದ್ರಲ್ಲೂ ಕೂಡ ನಾವು ಜಾತಿಯನ್ನು ಹುಡುಕ್ತೀವಿ. ಹಾಗಾಗಿ ಮುಂದಿನ ಪೀಳಿಗೆಯಲ್ಲಿ ನಾವು ಇವತ್ತು ನಾವು ಏನು ಕ್ಯಾಸ್ಟ್ ಇನ್ಕಮ್ ಮಾಡಿಸ್ತಿದ್ದೀವಿ, ಹುಟ್ಟು ನಾವು ಈ ಜಾತಿಯವನು ಆ ಜಾತಿಯವನು ಅನ್ನೋದಕ್ಕೆ ನಾವು ತಿಳ್ಕೊಳ್ಳೋದಕ್ಕೋಸ್ಕರ ಒಂದು ಕ್ಯಾಸ್ಟನ್ನು ಮಾಡಿಸ್ತೀವಿ. ಬಟ್ ಮುಂದೆ ನಾವು ಹುಟ್ಟುತ್ತಾ ಇರುವಂಥ ಮಕ್ಕಳಿಗೆ ಕೂಡ ಒಂದು ಜಾತಿ ಮುದ್ರೆಯನ್ನು ಹಾಕುವಂಥ ಸನ್ನಿವೇಶನ ಇಲ್ಲಿ ನಾವು ನೋಡ್ತೀವಿ. ಅಂತಂದರೆ ಈ ಜಾತಿ ಎಂಬುದು ನಮ್ಮ ದೇಶದಲ್ಲಿ ಯಾವುದೇ ಕಾರಣಕ್ಕೂ ಅಳಿಸಿ ಹೋಗುವುದಿಲ್ಲ ಎಂಬುದನ್ನು ಉಪೇಂದ್ರ ಅವರು ಹೇಳೋದಕ್ಕೆ ಹೊರಟಿದ್ದಾರೆ. ಮತ್ತು ಒಂದು ನಾಲ್ಕೈದು ಜನ ಅಲ್ಲೇ ಒಂದು ಪಾಳು ಬಿದ್ದ ಮನೆಯ ಒಂದು ಆವರಣದಲ್ಲಿ ಕೂತ್ಕೊಂಡು ಮೊಬೈಲ್ ನೋಡಿಕೊಂಡು ಕ್ರಿಕೆಟ್ ನೋಡ್ತಾ ಇರ್ತಾರೆ. ಕ್ರಿಕೆಟ್ ನೋಡಿಕೊಂಡು ಬೆಟ್ಟಿಂಗ್ ಬಗ್ಗೆ ಮಾತಾಡೋದಾಗಲಿ ಅದ್ರ ಬಗ್ಗೆ ಇದು ಮಾತಾಡ್ತಾರೆ. ಬಟ್ ಅವರಿಗೆ ಮುಂದಕ್ಕೆ ನಮಗೆ ನಮ್ಮ ಪರಿಸ್ಥಿತಿ ಹೇಗಿರ್ಬೋದು, ನಮಗೆ ಇವತ್ತು ತಿನ್ನೋದಕ್ಕೂ ಊಟ ಸಿಗುತ್ತೆ ಇಲ್ವಾ ಅನ್ನೋದ್ರ ಬಗ್ಗೆ ಯೋಚನೆ ಇರೋದಿಲ್ಲ. ಬಟ್ ಆರಾಮಾಗಿ ಕೂಲಾಗಿ ಕೂತ್ಕೊಂಡು ಕ್ರಿಕೆಟ್ ಬಗ್ಗೆ ನೋಡ್ಕೊಂಡು ಬೆಟ್ಟಿಂಗ್ ಆಡ್ಕೊಂಡು ನೋಡ್ತಾ ಕೂತಿರ್ತಾರೆ. ಅಂದರೆ ಎಷ್ಟೋ ಜನಕ್ಕೆ ಇವತ್ತು ಕ್ರಿಕೆಟು ಹಾಗೆ ಆಗ್ಬಿಟ್ಟಿದೆ. ಏನಪ್ಪ ಅಂತಂದರೆ ಕ್ರಿಕೆಟ್ ನೋಡ್ಕೊಂಡು ಎಷ್ಟೋ ಜನ ತಮ್ಮ ಕಾಲಹರಣಗಳನ್ನು ಮಾಡಿಬಿಡ್ತಾರೆ. ನೋಡಿ, ಇಲ್ಲಿ ಅವರಿಗೆ ಹಾಕೊಳ್ಳೋದಕ್ಕೆ ಬಟ್ಟೆ ಇಲ್ಲ, ತಿನ್ನೋದಕ್ಕೆ ಊಟ ಇಲ್ಲ, ಬಟ್ ಅದ್ರ ಬಗ್ಗೆ ಅವ್ರಿಗೆ ಚಿಂತೆ ಇಲ್ಲ. ಬಟ್ ಆರಾಮಾಗಿ ಮೊಬೈಲ್ ನೋಡಿಕೊಂಡು ಬೆಟ್ಟಿಂಗ್ ಬಗ್ಗೆ ಮಾತಾಡ್ತಾ ಕೂತಿದ್ದಾರೆ ಅಂತ ಉಪೇಂದ್ರ ಅವರು ಹೇಳಕೊಟ್ಟಿದ್ದಾರೆ. ಅಂದರೆ ಒಂದು ಸೋಂಬೇರಿ ಕಟ್ಟೆಯನ್ನು ನಿರ್ಮಾಣ ಮಾಡಿದ್ದಾರೆ ಇಲ್ಲಿ ಉಪೇಂದ್ರ ಅವರು. ನಮ್ಮ ಜನ ಯಾವ ರೀತಿ ಸೋಂಬೇರಿ ಕಟ್ಟೆಯನ್ನು ನಿರ್ಮಾಣ ಮಾಡಿಕೊಂಡು, ಅಯ್ಯೋ ನಮ್ಮ ದೇಶ ಹಾಳಾದರೂ ಪರವಾಗಿಲ್ಲ, ನಮ್ಮ ರಾಜ್ಯ ಹಾಳಾದರೂ ಪರವಾಗಿಲ್ಲ, ನಮಗೆ ನಮ್ಮದೇ ನಮ್ಮ ಜೀವನ ಅನ್ನೋದನ್ನು ಒಂದು ತೋರಿಸೋಕೊಟ್ಟಿದ್ದಾರೆ ಅಂತ ಅನ್ಕೋಬೋದು ಈ ಒಂದು ಸನ್ನಿವೇಶದಲ್ಲಿ. ಇನ್ನು ಇಲ್ಲಿ ಒಂದು 4-5 ಜನ ಹುಡುಗರುಗಳು ಮೊಬೈಲ್ ನೋಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ಏ ನಮ್ಮವರು ಮಂಗಳವಾರಕ್ಕೆ ಹೋಗಿದ್ದಾರಂತೆ ಕಣೋ, ನಾವೆಲ್ಲ ಎಷ್ಟು ಗ್ರೇಟ್ ಅಲ್ವಾ ಅಂತ ಮಾತಾಡ್ತಾ ಇರ್ತಾರೆ. ಬಟ್ ಅಲ್ಲಿದ್ದಂಥ ಒಬ್ಬ ಹುಡುಗ ಸಡನ್ನಾಗಿ ಹಳ್ಳಕ್ಕೆ ಬಿದ್ದೋಗ್ಬಿಡ್ತಾನೆ, ಬಟ್ ಅದರಲ್ಲಿ ನಾವು ಅರ್ಥ ಮಾಡ್ಕೋಬೇಕು ಅಂತಂದರೆ, ಇಲ್ಲಿರುವಂಥ ಗುಂಡಿಗಳನ್ನೇ ಆಗಲಿ, ರಸ್ತೆಯಲ್ಲಿರುವಂಥ ಹಳ್ಳ ಕೊಳ್ಳ ಈ ಗುಂಡಿಗಳನ್ನೇ ನಮ್ಮ ಕೈಲಿ ಮುಚ್ಚೋಕ್ಕಾಗಿಲ್ಲ. ಬಟ್ ನಾವು ಮಂಗಳವಾರಕ್ಕೆ ಹೋಗೋದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ ಎಲ್ಲೋ ಅವರು ಒಂದು ರೀತಿಯಲ್ಲಿ ಅಪಹಾಸ್ಯ ಮಾಡಿದ್ದಾರೆ ನಮ್ಮ ಉಪೇಂದ್ರ ಅವರು ಅಂತ ಹೇಳ್ಬೋದು. ಉಪೇಂದ್ರ ಅವರು ಇಲ್ಲಿ ಕೊನೆಯದಾಗಿ ಒಂದು ಗ್ರ್ಯಾಂಡ್ ಎಂಟ್ರಿ ಕೊಡ್ತಾರೆ. ಒಂದು 4-5 ಕಾರುಗಳು ಇರ್ಬೋದು, ಬೈಕ್ಗಳು ಇರ್ಬೋದು, ಇದ್ರ ಜೊತೆ ಒಂದು ಗ್ರ್ಯಾಂಡ್ ಎಂಟ್ರಿ ಕೊಡ್ತಾರೆ. ಆಗ ಎಂಟ್ರಿ ಕೊಡಬೇಕಾದ್ರೆ ಅಲ್ಲಿರುವಂಥ ಜನ ಆ ಒಂದು ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಉಪೇಂದ್ರ ಅವರು ಕುಂಟೆಪಿಲ್ಲೆ ಆಡ್ತಾ ಇರ್ತಾರೆ, ಕಟ್ಟೆಮಣಿ ಆಡ್ತಾ ಇರ್ತಾರೆ. ಅಂದರೆ ನಾವು ಅರ್ಥ ಮಾಡ್ಕೋಬೇಕು ಜನ ಎಷ್ಟು ಸೋಂಬೇರಿಗೆಟ್ಟಿರ್ತಾರೆ ಅಂತ. ಆವಾಗ ಅವರು ಉಪೇಂದ್ರ ಅವರು ಬಂದಾಗ ಆ ಜನ ಆ ಉಪೇಂದ್ರ ಅವರ ವಿರುದ್ಧ ಅಧಿಕಾರವನ್ನು ಕೂಗ್ತಾರೆ. ಬಟ್ ಉಪೇಂದ್ರ ಅವರು ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅವ್ರು ಏನಂತಾರೆ ಅಂತ ಒಂದು ಸಣ್ಣವಾದ ಡೈಲಾಗ್ ಹೊಡಿತಾರೆ, ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಬೆಲೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಇವತ್ತು ನಾವು ಏನೇ ಒಂದು ಸಮಸ್ಯೆ ಬಂತು ಅಂದರೂ ಕೂಡ ಸರ್ಕಾರದ ವಿರುದ್ಧ ಆಗಲಿ, ನಮ್ಮ ಸಮಸ್ಯೆಗಳ ಒಂದು ಪರಿಹಾರ ಕಂಡುಕೊಳ್ಳೋದಕ್ಕೋಸ್ಕರ ಎಷ್ಟೊಂದು ಧಿಕ್ಕಾರವನ್ನು ಕೂಗ್ತೀವಿ. ಬಟ್ ಯಾರು ಕೂಡ ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕೆಂದರೆ ಅವರಿಗೆ ನಮ್ಮ ಧಿಕ್ಕಾರಕ್ಕಿಂತ ಅವರ ಅಧಿಕಾರನೇ ಮುಖ್ಯವಾಗಿರುತ್ತೆ ಅನ್ನೋದನ್ನು ಇಲ್ಲಿ ಅರ್ಥ ಮಾಡಿಸೋದಕ್ಕೆ ಹೊರಟಿದ್ದಾರೆ ಉಪೇಂದ್ರ ಅವರು. ಇನ್ನು ಈ ಚಿತ್ರದಲ್ಲಿ ಟೋಟಲ್ ಆಗಿ ಉಪೇಂದ್ರ ಅವರು ಏನು ಹೇಳೋದಕ್ಕೆ ಹೊರಟಿದ್ದಾರೆ ಅಂತಂದರೆ, ಜಾತಿ ವ್ಯವಸ್ಥೆ ಇರ್ಬೋದು, ಆರ್ಥಿಕ ವ್ಯವಸ್ಥೆ ಇರ್ಬೋದು, ದೇಶದ ಅಭಿವೃದ್ಧಿ ಬಗ್ಗೆ ಇರ್ಬೋದು, ರಾಜಕೀಯ ವ್ಯವಸ್ಥೆ ಇರ್ಬೋದು, ನಿರುದ್ಯೋಗಿಗಳ ಸಮಸ್ಯೆ ಯಾವ ರೀತಿ ಕಾಡುತ್ತೆ ಅನ್ನೋದನ್ನು ಈ ಚಿತ್ರದಲ್ಲಿ ಟೋಟಲ್ ಆಗಿ ಹೇಳೋದಕ್ಕೆ ಹೊರಟಿದ್ದಾರೆ. ಅವರ ಪ್ರಕಾರ ನಾವೇನಾದರೂ ಈಗಲೇ ಬದಲಾವಣೆಗಳನ್ನು ಕಂಡುಕೊಳ್ಳಿಲ್ಲ ಅಂತಂದರೆ ಮುಂದೆ ಈ ಒಂದು ಪರಿಸ್ಥಿತಿಯನ್ನು ನಾವು ಎದುರಿಸಬೇಕಾಗುತ್ತೆ ಅಂತ ಈ ಚಿತ್ರದಲ್ಲಿ ಟೋಟಲ್ ಆಗಿ ಹೇಳೋದಕ್ಕೆ ಹೊರಟಿದ್ದಾರೆ ಅಂತ ನನ್ನ ಅನಿಸಿಕೆ ಅಂತ ಅನಿಸ್ಬೋದು. ರಾಜಕೀಯದವರ ಕೈವಾಡ ಕೈಗೊಂಬೆಯಾಗಿ ನಾವು ನಟಿಸಬಾರ್ದು, ನಮ್ಮದೇ ಆದ ಒಂದು ತೀರ್ಮಾನಗಳನ್ನು ತಗೋಬೇಕು, ನಾವು ಈಗಲೇ ಕೂಡ ಬದಲಾವಣೆ ಆಗಬೇಕು ಅಂತ ಈ ಒಂದು ಚಿತ್ರದಲ್ಲಿ ಹೇಳೋದಕ್ಕೆ ಹೊರಟಿರ್ಬೋದು ಅಂತ ಅನಿಸುತ್ತೆ. ಇನ್ನು ಡಿಸೆಂಬರ್ 3, 2010ರಲ್ಲಿ ಸೂಪರ್ ಫಿಲಮ್ ಬಿಡುಗಡೆಯಾಗಿತ್ತು. ಆವತ್ತಿನ ಸನ್ನಿವೇಶಕ್ಕೆ ಅವರು ಹೋಲಿಕೆ ಮಾಡಿಕೊಂಡ್ರೆ 2030ಕ್ಕೆ ನಮ್ಮ ದೇಶ ಯಾವ ರೀತಿ ಇರ್ಬೋದು, ನಮ್ಮ ಜಗತ್ತು ಯಾವ ರೀತಿ ಮುಂದುವರಿಬೋದು ಅಂತಂದ ಒಂದು ಫ್ಯೂಚರ್ಲಿ ಇಟ್ಕೊಂಡು ತೋರ್ಸೋಕೆ ಹೊರಟಿದ್ರು ಆ ಹೊತ್ತಿನ ಒಂದು ಸನ್ನಿವೇಶಕ್ಕೆ ತಕ್ಕಂತೆ. ಇವತ್ತು 2024 ಡಿಸೆಂಬರ್ 20ಕ್ಕೆ ಈ ಒಂದು ಚಿತ್ರ ಬಿಡುಗಡೆ ಆಗ್ತಿದೆ. ಬಟ್ 2040ಕ್ಕೆ ನಮ್ಮ ದೇಶ ಯಾವ ರೀತಿ ಇರ್ಬೋದು, ನಮ್ಮ ಜನ ಯಾವ ರೀತಿ ಇರ್ಬೋದು, ನಮ್ಮ ದೇಶದ ಪರಿಸ್ಥಿತಿ ಆಗಿರುತ್ತೆ ಅನ್ನೋದನ್ನು ಇಟ್ಕೊಂಡು ಎಲ್ಲ ನಮಗೆ ಯಾವ ರೀತಿ ಪರಿಣಾಮ ಬೀರುತ್ತೆ ಎಲ್ಲವನ್ನು ಗಮನದಲ್ಲಿ ಇಟ್ಕೊಂಡು ಈ ಒಂದು ಚಿತ್ರದಲ್ಲಿ UI ಚಿತ್ರದಲ್ಲಿ ತೋರಿಸೋದಕ್ಕೆ ಹೊರಟಿದ್ದಾರೆ ನಮ್ಮ ಉಪೇಂದ್ರ ಅವರು. ಇನ್ನು ಉಪೇಂದ್ರ ಅವರೇ ಡೈರೆಕ್ಷನ್ ಮಾಡಿದ್ದಾರೆ ಈ ಒಂದು ಚಿತ್ರಕ್ಕೆ. ನಿರ್ಮಾಪಕರು ಜಿ ಮನೋಹರ್ ಮತ್ತು ಶ್ರೀಕಾಂತ್ ಅವರು ಈ ಒಂದು ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಉಪೇಂದ್ರ ಅವರ ಜೊತೆಗೆ ರಿಷ್ಮಾ ನಾಣಯ್ಯ ಅವರು ನಟಿಸಿದ್ದಾರೆ. ಇನ್ನು ಈ ಒಂದು ಸಿನಿಮಾಕ್ಕೆ ಅಂದಾಜು 100 ಕೋಟಿ ಖರ್ಚಾಗಿದೆ ಅಂತ ಹೇಳ್ತಾ ಇದ್ದಾರೆ ಒಂದು ವರದಿ ಪ್ರಕಾರ. ಇನ್ನು ಡಿಸೆಂಬರ್ 20, 2024ಕ್ಕೆ ಈ ಚಿತ್ರ ಬಿಡುಗಡೆ ಆಗ್ತಿದೆ ದೇಶಾದ್ಯಂತ. ಎಲ್ಲರೂ ಕೂಡ ಈ ಒಂದು ಚಿತ್ರವನ್ನು ನೋಡಿ. ಇವಾಗ ನಿಮ್ಗೆ ಏನು ಉಪೇಂದ್ರ ಅವರು ತಲೆಗೆ ಹುಳ ಬಿಟ್ಟಿದ್ದಾರೆ, ಈ ಚಿತ್ರವನ್ನು ನೋಡಿದ್ರೆ ಆವಾಗ ನಿಮಗೆ ಈ ಹೋ ಈಗ ಹಾಗ ಅಂತ ಅನಿಸ್ಬೋದು, ಒಂದು ಉತ್ತರ ಸಿಗುತ್ತೆ ನಿಮಗೆ. ಇನ್ನು ಮ್ಯೂಸಿಕ್ ಡೈರೆಕ್ಟರ್ ನಮ್ಮ ಬಿ ಅಜನೀಶ್ ಲೋಕನಾಥ್ ಅವರು ಒಂದು ಅತ್ಯುತ್ತಮ ಒಂದು ಮ್ಯೂಸಿಕ್ ಡೈರೆಕ್ಟರ್ನ ಮಾಡಿದ್ದಾರೆ, ಒಂದು ಮ್ಯೂಸಿಕನ್ನು ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಟೋಟಲಾಗಿ ಈ ಒಂದು ಚಿತ್ರ ಅದ್ಧೂರಿಯಾಗಿ ಪ್ರದರ್ಶನ ಕಾಣಲಿ ಅಂತ ನಾನು ಬೇಡ್ಕೋತೀನಿ. ನಮ್ಮ ಉಪೇಂದ್ರ ಅವರು ಡೈರೆಕ್ಷನ್ ಮಾಡಿದ್ದಾರೆ. ಅವರ ಡೈರೆಕ್ಷನ್ ಆದಮೇಲೆ ಸಿನಿಮಾದಲ್ಲಿ ಯಾವುದೇ ಕೊರತೆ ಇರೋದಿಲ್ಲ ಅಂತ ನನ್ನ ಪ್ರಕಾರ ಅನ್ಕೋತೀನಿ. ನೋಡೋಣ, ಎಲ್ಲರೂ ಕಾದು ನೋಡೋಣ. ನಮ್ಮ ಏನೇನು ಇವಾಗ ಹುಳ ಬಿಟ್ಟಿದ್ದಾರೆ ನಮಗೆಲ್ಲ, ಅದಕ್ಕೆಲ್ಲ ಉತ್ತರ ಡಿಸೆಂಬರ್ 20ಕ್ಕೆ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ.